ನಮಸ್ತೆ ಕರುನಾಡು, ಇದು Geethagubbigee YouTube channel. ಹೊಸ ಹೊಸ ವಿಡಿಯೋಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಏಕಾದಶಿ ಹಬ್ಬ. ಸೊ ಹಳೆ ಮನೇಲಿ ಮಾಡ್ತಾಯಿದ್ದೀವಿ ಪೂಜೆ. ಇದನ್ನು ನಮ್ಮ ಮಾವ ಮತ್ತು ಅವರ ಅಮ್ಮನ್ನ ಪೂಜೆ ಮಾಡ್ತಿದ್ದೀವಿ. ಪೂಜೆ ಬಂದು ಹತ್ತೂವರೆ ಹನ್ನೊಂದು ಗಂಟೆಗೆಲ್ಲ ಮುಗ್ದಿತ್ತು. ಸೊ ಎಲ್ಲ ನೆಂಟರೆಲ್ಲ ಬರ್ತಾಯಿದ್ರು. ನಮ್ಮ ಮಾಮ, ನಮ್ಮ ಅಕ್ಕ, ಅವರಮ್ಮ ಎಲ್ಲ ಮತ್ತೆ ಇದ್ದಾರೆ. ಇವರು ನಮ್ಮ ಅಣ್ಣ, ಅಂದರೆ ಪ್ರಮೋದ್ ಅವರ ಅತ್ತೆ ಮಗ. ಸೊ ಇವ್ರು ನಮ್ಮ ನಾದಿನಿ ಅಡುಗೆ ಮಾಡ್ತಾಯಿದ್ದಾರೆ. ಪೂಜೆ ಬೇಗ ಮುಗ್ದಿತ್ತು. ಎಲ್ಲ ಬರ್ತಾಯಿದ್ರು, ನಿಧಾನಕ್ಕೆ ಬಂದು ಮಾತಾಡಿಸ್ಕೊಂಡು ಹೋಗ್ತಾಯಿದ್ರು. ಇನ್ನೂ ಊಟಕ್ಕೆ ಟೈಮ್ ಇದೆ ಅಂದ್ಬಿಟ್ಟು ನಮ್ಮಣ್ಣ ಮಾತಾಡ್ತಾ ಇದ್ದಾರೆ. ಈ ಹಬ್ಬ ಮಾತ್ರ ಇದೇ ತಿಂಗಳಲ್ಲೇ ಮಾಡೋದು, ಆಷಾಢದಲ್ಲಿ ಯಾವ ಒಂದು ಭಾನುವಾರ ಮಾಡ್ತೀವಿ. ನಮ್ಮೂರಲ್ಲಿ ಎಲ್ಲರೂ ಇದೇ ದಿನ ಮಾಡ್ತೀವಿ. ಇವ್ರು ನಮ್ಮ ಮಾವ. ನಮ್ಮ ಅಮ್ಮನ ಕಡೆ ಮನೇಲಿ ಎಲ್ಲ ದಸರಾದಲ್ಲೇ ಮಾಡೋದು. ನೀವು ಯಾರಾದರೂ ಈ ತಿಂಗಳಲ್ಲಿ ಈ ಹಬ್ಬ ಮಾಡಿದ್ರೆ ಸೊ ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಸೊ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು, ಇದೆಲ್ಲ ಇಲ್ಲಿ ಕೂತಿದಾರಲ್ಲ ಇವರಿಬ್ರಿಗೆ ಮಾತ್ರ ಗೊತ್ತಿರೋದು, ನಮ್ಮ ಮಾಮಂಗೆ ನಮ್ಮ ಅಕ್ಕಂಗೆ. ಸೊ ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ ನಾನು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕೋದು ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾ ಇರೋದು. ಗೊತ್ತಾದರೆ ಮಾತ್ರ ಗೊತ್ತಿದೆಯಲ್ಲ ಹಳ್ಳಿ ಕಡೆ ಯಾವ ಥರ ಮೈಂಡ್ ಸೆಟ್ ಇರುತ್ತೆ ಅಂತ. ಸೊ ಇದು ಯಾಕೆ ಅದು ಯಾಕೆ ಹಾಗೆ ಹಿಂಗೆ ಅಂತ ನೂರು ಮಾತು ಬಂದೇ ಬರುತ್ತೆ, ಬಿಟ್ಟಾಕಿ. ಸೊ ನಮ್ಮ ನಾದಿನಿ ಅವರು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಬಂದಿದ್ದರು, ಅವರು ಬಜ್ಜಿ ಮಾಡ್ತಾಯಿದ್ದಾರೆ. ನಮ್ಮ ನಾದಿನಿ ಮಕ್ಕಳಿಬ್ರು ನನ್ನ ಮಗನಿಗೆ ಹೆಂಗೆ ಮಾಡ್ತಾಯಿದ್ದಾರೆ ನೋಡಿ, ಚೆನ್ನಾಗಿ ಆಟ ಆಡ್ತಾರೆ ಎಲ್ಲ ಸೇರಿ. ಸೊ ನನ್ನ ಮಗ ಫೋನ್ ಬೇಕು ಫೋನ್ ಬೇಕು ಅಂತ ಹಿಂಸೆ ಮಾಡ್ತಿದ್ದ. ಅದಕ್ಕೆ ವೀಡಿಯೋ ಆನ್ ಮಾಡಿಕೊಟ್ಬಿಟ್ಟಿದ್ದೆ, ವೀಡಿಯೋ ಮಾಡ್ಕೊ ಹೋಗು ಅಂತ. ಸೊ ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದಾನೆ ಅವನು ಎಲ್ಲಾರ್ದು. ಅವರು ನಮ್ಮ ಮನೆಯವರ ಅತ್ತೆ ಮಕ್ಕಳು ಮಕ್ಕಳು ಎಲ್ಲ ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅವರು ನಮ್ಮ ನಾದಿನಿಯವ್ರ ಭಾವ ಊಟ ಮಾಡ್ತಾಯಿದ್ದಾರೆ, ಮತ್ತು ನಮ್ಮ ಅತ್ತೆನೂ ಊಟ ಮಾಡ್ತಾಯಿದ್ದಾರೆ. ಹುಡುಗರೆಲ್ಲ ಬಂದಿರ್ತಾರೆ ಈ ಹಬ್ಬದಲ್ಲಿ ನಮ್ಮೂರವ್ರಿಗೆ. ನಮ್ಮ ಅತ್ತೆ ಮಾತ್ರ ಅವ್ರ ಗಂಡಂಗೆ ಪೂಜೆ ಮಾಡಿನೇ ಧೂಪ ಹಾಕಿ ಆಮೇಲೆ ಅವ್ರು ಊಟ ಮಾಡೋದು ಈ ಹಬ್ಬದಲ್ಲಿ ಮಾತ್ರ.
ಇವನು ನೋಡು, ಬಂದವ್ರನ್ನೆಲ್ಲ ಮಾತಾಡ್ಸೋದು ಬಿಟ್ಟು ಟಿ ವಿ ನೋಡ್ತಾ ಇದ್ದಾನೆ. ಊಟದ್ದೆಲ್ಲ ತೊಗೊಂಬಂದೆಲ್ಲ ಈಚೆ ಇಟ್ಟಿದ್ದು. ಇವಳು ಅವರಮ್ಮ ಪಾಪ ಈರುಳ್ಳಿ ಬಣ್ ಬೋಂಡ ಹಾಕ್ಕೊಂಡಿದ್ರೆ ಇವಳು ಎತ್ಕೊಂಡೋಗಿ ಬಂದು ತಿಂತಾ ಇದ್ದಾಳೆ.
ಅಡುಗೆ ಮಾಡ್ತಾ ಇದ್ಯಾ? ಮತ್ತೆ
ಅವರಮ್ಮ ಬಜ್ಜಿ ಮೆಣಸಿನ್ಕಾಯಿ ತಿನ್ನಲ್ಲ, ಸೊ ಅದಕ್ಕೆ ಈರುಳ್ಳಿ ಬೋಂಡ ಮಾಡ್ಕೊಂಡಿದ್ರೆ ಅವಳು ತಿಂತಾ ಇದ್ದಾಳೆ. ಮತ್ತು ಪಾಯಸ ಎಲ್ಲ ಒಂದು ಸೈಡ್ಗೆ ಹಾಕಿಕ್ತಾ ಇದ್ದೆ.
ಹಂಗೆಲ್ಲ ಮಾಡಬಾರ್ದು, ಹಿಂಗೆ ಫೋನ್ ವಿಡಿಯೋ ಮಾಡಬೇಕು.
ಹ್ಮ್, ಈ ಕಡೆಗೆ ಬರೋಣ ಅಕ್ಕ, ಈ ಕಡೆಗೆ ಬಾ, ಇಲ್ಲಿ ಈ ಕಡೆಗೆ.
ಈ ಕಡೆಗೆ ಬರಲ್ಲ ನಾನು.
ಅಲ್ಲಿ ಬಿಸಿಲು ಅಲ್ಲಿ.
ಏನಾಗಲ್ಲ.
ಹ್ಮ್, ಸಾಕ್ ಬಿಡಮ್ಮ.
ಬಿಸಿಲು ಅಲ್ಲ ಚಿನಿ, ಬೆಳಕು. ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮ್ಯಾನ್.
ನೀನಾ?
ಆಮೇಲೆ ಅಡುಗೆಗೆ ಬೀನ್ಸ್ ಪಲ್ಯ, ಹೆಸರುಬೇಳೆ ಪಾಯಸ, ಬಜ್ಜಿ, ಚಿತ್ರಾನ್ನ, ಹಪ್ಪಳ ಇಷ್ಟೇ ಮಾಡಿದ್ದಿದ್ದು. ಸೊ ಜಾಸ್ತಿ ಏನೂ ಮಾಡಿರಲಿಲ್ಲ, ಸಿಂಪಲಾಗಿ. ಪಾಪು ಬೇರೆ ಇದ್ನಲ್ಲ, ಬಟ್ ಎಲ್ಲರ ಮನೇಲೂ ಒಬ್ಬಟ್ಟು ಮಾಡ್ತಿದ್ವಿ, ನಾವು ಒಬ್ಬಟ್ಟೆ ಮಾಡ್ತಾಯಿದ್ದಿದ್ದು. ಬಟ್ ಈ ಸಲ ಪಾಪು ಇರೋದ್ರಿಂದ ಆಗಲ್ಲ ಅಂತ ಸುಮ್ಮನಾಗಿದ್ದೆ.
ಪುಷ್ಕರ್ ಚೆನ್ನಾಗೈತೇನಾ? ಚಿರು ಚೆನ್ನಾಯ್ತಾ? ಏನು ಚೆನ್ನಾಗೈತೆ?
ಲಾಸ್ಟಿಗೆ ನಾವು ಒಂದು ಮೂರು ಗಂಟೆ ಆಯಿತು ನಾನು ಊಟ ಮಾಡೋ ಅಷ್ಟೊತ್ತಿಗೆ. ಅಂದರೆ ಈ ಸಲ ಮಳೆ ಬರ್ತಿತ್ತು ಅಂತ ಜಾಸ್ತಿ ಯಾರೂ ಬಂದಿರಲಿಲ್ಲ. ಸಂಜೆ ಆಗಿತ್ತು. ಸೊ ಟಿ ವಿ ನೋಡ್ಕೊಂಡು ಕೂತಿದ್ದೆ. ಇವತ್ತು ಮಲಿಕೊಂಡೇ ಇಲ್ಲ ಅವನು. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಒನ್ ಅವರ್ ಮಲಗಿದ್ದ. ಆಮೇಲೆ ಮಲಗಿರಲಿಲ್ಲ, ಆಟ ಆಡ್ತಾ ಇದ್ದಾನೆ. ನಾವು ಸಂಜೆ ದೀಪ ಹಚ್ಚಿ ಮತ್ತೆ ಪೂಜೆ ಮಾಡಿ ಅವನು ಪೂಜೆ ಮಾಡ್ದ.
ತಾತನ ಹತ್ರ ಏನಂತ ಬೇಡ್ಕೊಂಡಪ್ಪ? ಆ
ಬೇಡ್ಕೊಂಡೆ.
ಏನಂತ ಬೇಡ್ಕೊಂಡೆ ತಾತನ ಹತ್ರ, ತಾತ ಅಜ್ಜಿ ಹತ್ರ? ಹ್ಞೂ
ಒಳ್ಳೇದ್ ಕೊಡ್ರಿ. ಆ?
ಏನು ಒಳ್ಳೇದು ಕೊಡ್ರಿ?
ಒಳ್ಳೇದ್ ಕೊಡ್ರಿ.
ಏನು ಒಳ್ಳೇದು ಕೊಡ್ರಿ?
ನಂಗೆ ಬುದ್ಧಿ ಬರಂಗಿ ಕಳಿಸ್ರಿ. ಇಲ್ಲಿ ಬಾ, ಇಲ್ಲಿ. ಇಲ್ಲಿ ಬಾ.
ಪೂಜೆ ಎಲ್ಲ ಮುಗಿಸಿ ಇರೋದೆಲ್ಲ ನೈಟಿಗೆ ಊಟ ಮಾಡಿ ಗೊಜ್ಜು ಸಾಂಬಾರೆಲ್ಲ ಬಿಸಿ ಮಾಡಿ ಮತ್ತೆ ಬೆಳಗ್ಗೆ ನಾನು ಅದನ್ನೇ ಮನೆ ಹೊಸ ಮನೆ ಹತ್ರ ತೊಗೊಂಡು ಬಂದಿದ್ದೆ. ಸೊ ಇವತ್ತಿನ ವ್ಲಾಗ್ ಇಷ್ಟ, ಮತ್ತು ನಾಳೆ ಕಂಟಿನ್ಯೂ ಮಾಡ್ತಾ. ಭಾನುವಾರ ಹಬ್ಬ ಆಗಿತ್ತು, ಸೊ ಸೋಮವಾರ ಏನೂ ಮಾಡಿರಲಿಲ್ಲ. ಮಂಗಳವಾರನ ಮತ್ತೆ ಕಾಯ್ದಿದ್ರಲ್ಲಿ ಎಲ್ಲ ಒಬ್ಬಟ್ಟು ಮಾಡ್ಕೊಂಡು ತಂದಿದ್ದರು. ಸೊ ಅದನ್ನು ತಿಂದ್ಕೊಂಡು ಮಂಗಳವಾರ ಪೂಜೆ ಮಾಡೋಣ ಅಂತ ಸುಮ್ಮನೆ ಹಂಗೆ ಜಸ್ಟ್ ಸ್ನಾನ ಮಾಡಿ ದೇವರಿಗೆ ಸಿಂಪಲ್ಲಾಗಿ ಸಂಜೆ ದೀಪ ಹಚ್ಚೋಣ ಅಂತ ಇಂದು ಸಂಜೆ ವೀಡಿಯೋ ಮಾಡ್ತಾಯಿದ್ದೀನಿ. ಹೂವು ಬಿಟ್ಟಿತ್ತು ನಮ್ಮದು ಗಿಡದಲ್ಲೇ, ಇಷ್ಟು ಹೂವು ಬಿಟ್ಟಿತ್ತು. ಸೊ ಅದೆಲ್ಲ ತೊಗೊಂಡೋಗಿಟ್ಟು ಪೂಜೆ ಮಾಡಿ ಸಂಜೆ ರಿಲ್ಯಾಕ್ಸ್ ಆಗಿದ್ದು. ಬಟ್ ಅಲ್ಲಿ ಚೆನ್ನಾಗಿ ತಿಂದಿದ್ನಲ್ಲ ಹಬ್ಬದ ಊಟ, ಒಂದಿನ ಎಲ್ಲ ನೆನ್ನೆ ರೆಸ್ಟ್ ತೊಗೋಬೇಕಾಗಿತ್ತು. ಪಾಪಕ್ಕೆ ಬೇಗ ಸ್ವಲ್ಪ ಭೇದಿ ಆಗಿತ್ತು, ಹಾಗಾಗಿ ನೆನ್ನೆ ಏನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಸೋಮವಾರ. ಸೊ ಇದು ಮಂಗಳವಾರ ಸಂಜೆ ಪೂಜೆ ಮಾಡಿದ್ದಷ್ಟೇ. ಸಿಂಪಲ್ಲಾಗಿ ಇಷ್ಟೇ ನಾನು ಪೂಜೆ ಮಾಡೋದು. ಎರಡು ಫೋಟೋ ಇದೆ ಮೇಲ್ಗಡೆ, ಸೊ ಅದಕ್ಕೂ ಹೂವು ಇಟ್ಬಿಟ್ಟು ಇಲ್ಲಿ ದೀಪ ಹಚ್ತೀನಿ ಅಷ್ಟೇ. ಸೊ ಅವರು ಸೊ ನೈಟ್ ಬಂದಿದ್ದರು, ಆಟ ಆಡ್ತಾಯಿದ್ರು. ಸೊ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು ಸಂಜೆ. ಅಡುಗೆ ಬರೀ ಅನ್ನ ಸಾರು ಒಂದು ಮಾಡಿಟ್ಟಿದ್ದೆ, ಜೊತೆಗೆ ಏನಾದರೂ ಮಾಡಿ ಅಂದರು. ಅದಕ್ಕೆ ರವೆ ಹಾಕಿ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮೈದಾ ಹಿಟ್ಟು ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಬಿಟ್ಟು ಒಂಚೂರು ಬೋಂಡ ಮಾಡಿದ್ದೆ. ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪನೇ. ಅವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ, ಒಂದು ಹದಿನೈದು ದಿನ ಆಗಿತ್ತು ಅಷ್ಟೇ. ಚೂರು ಕಲಿಸ್ಬಿಟ್ಟು ಬೋಂಡ ಮಾಡಿದ್ದೆ ಬಿಸಿ ಬಿಸಿಯಾಗಿ ಚಳಿಗೆ ನೆಂಚ್ಕೊಳಕ್ಕೆ ಅಂತ. ಇದಕ್ಕೊಂದು ಸ್ವಲ್ಪ ಖಾರದ ಪುಡಿ, ಈರುಳ್ಳಿ, ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಅದಕ್ಕೆ ಖಾರದ ಪುಡಿ ಹಾಕಿದ್ದೆ ಖಾರಕ್ಕೆ. ಸಣ್ಣ ಸಣ್ಣದಾಗಿಬಿಟ್ಟು ಜಸ್ಟ್ ಗೋಲ್ಡನ್ ಬ್ರೌನ್ ಆಗ್ತಿದ್ದಂಗೆ ತೆಗೆದ್ಬಿಡ್ಬೇಕು. ಸೊ ಅಷ್ಟೇ. ತೆಗೆದ್ಮೇಲೆ ಇಷ್ಟೇ ಆಗಿದ್ದಿದ್ದು. ಸೊ ಜಸ್ಟ್ ಅವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದು ನೆಂಚ್ಕೊಳಕ್ಕೆ ಅಂತ. ತುಂಬ ಚೆನ್ನಾಗಿತ್ತು. ಸೊ ನೀವು ಟ್ರೈ ಮಾಡಿ ಮನೆಯಲ್ಲಿ, ಗರ್ಗರಿಯಾಗಿ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.